ನಮ್ಮ ಹಳ್ಳಿಯ ಊರ ನಮ್ಗ ಪಾಡ, ನಮ್ಮ ಹಳ್ಳಿಯ ಊರ ನಮ್ಗ ಪಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ. ನಮ್ಮ ಹಳ್ಳಿಯ ಊರ ನಮ್ಗ ಪಾಡ, ನಮ್ಮ ಹಳ್ಳಿಯ ಊರ ನಮ್ಗ ಪಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ. ಊರ ಮುಂದ ತಿಳಿ ನೀರಿನ ಹಳ್ಳ, ಬೇವು ಮಾವ ಗುಲಗಲ ಮರ ಚಳ್ಳ. ಊರ ಮುಂದ ತಿಳಿ ನೀರಿನ ಹಳ್ಳ, ಬೇವು ಮಾವ ಗುಲಗಲ ಮರ ಚಳ್ಳ. ದಂಡಿ ಕುಂಟ ನೋಡ ನಳ್ಳ ನೆಳ್ಳ, ದಂಡಿ ಕುಂಟ ನೋಡ ನಳ್ಳ ನೆಳ್ಳ, ನೀರ ತರುವಾಗ ಗೆಳತರ ಜೋಡ. ನೋಡಿ, ಹಳ್ಳಿ ಒಳಗ ವಾತಾವರಣ ಹೆಂಗಿರ್ತದ, ನೀರು ತರುವಾಗ ಗೆಳತಿಯರ ಜೋಡಂತ. ನಮ್ಮ ಹುಬ್ಳಿ ಧಾರವಾಡದಾಗ ಎಲ್ಲ ಗೆಳತಿಯರು ಏನು ಮನೆ ಒಳಗೆ ನಳ ಶುರು ಮಾಡಿದ್ರೆ ನಳ ಬಂತಲ್ಲಿ ಎಲ್ಲ ನೀರು ತರೋದು ಬಾವಿ ಏನಿಲ್ಲೇ ಇಲ್ರಿ. ಟ್ವೆಂಟಿ ಫೋರ್ ಅವರ್ಸ್ ಮಾಡ್ಯಾರ ಅದ್ರೊಳಗೆ ನೀರು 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 ಅನ್ಕೋತ ಸಾಯರ ಅಂತ ಹೇಳಿ. ಅದಕ್ಕೆ ಒಂದು ಬಿಂದಿಗೆ ನೀರು ತರಬೇಕಂದ್ರೆ ಸೇದು ಬಾವಿ ಅಂತ ಇರ್ತಿತ್ರಿ ಬೆಟಗೇರ್ಯಾಗ. ಅದನ್ನು ಒಂದು ಕೊಡ ತರಬೇಕಂದ್ರೆ ಪಾಳಿ ರೀ. ಪಾಳಿ ತಂದು ಅದನ್ನು ಸೇದು ಕಡೆ ಇದ್ರೊಳಗೆ ಬಾವ್ಯಾಗ ಬಿಟ್ಟು ಸೇದ್ಕೊಂಡು ಬರ್ಬೇಕಂದ್ರೆ ಗೆಳತಿಯರು ಎಷ್ಟು ಆನಂದಮಯವಾದ ಊರಿನ ಒಂದು ವಾತಾವರಣದ ಸನ್ನಿವೇಶದಿಂದ ಆನಂದದಿಂದ ಮಾತಾಡ್ಕೊಳ್ತಿದ್ರು ಅಂತ ಹೇಳಿ ಆನಂದಕ್ಕೆ ಅದಕ್ಕೆ ಹೇಳಿಕತ್ತಾರ ಇಷ್ಟ. ನೀರ ತರುವಾಗ ಗೆಳತರ ಜೋಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ. ನಮ್ಮ ಹಳ್ಳಿಯ ಊರ ನಮ್ಗ ಪಾಡ, ನಮ್ಮ ಹಳ್ಳಿಯ ಊರ ನಮ್ಗ ಪಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ.
ಹೈನ ದೆಮ್ಮಿ ನೋಡ ಹಾಲ ಸಮುದ್ರ, ಎಷ್ಟು ತಿನ್ನತೀನಿ ಕೆನ್ನಿ ಕೆನ್ನಿ ಮೊಸರ. ಹೈನ ದೆಮ್ಮಿ ನೋಡ ಹಾಲ ಸಮುದ್ರ, ಎಷ್ಟು ತಿನ್ನತೀನಿ ಕೆನ್ನಿ ಕೆನ್ನಿ ಮೊಸರ. ಮಜ್ಜಿ ಒಯ್ತಾರ ಊರಂದೂರ, ಮಜ್ಜಿ ಒಯ್ತಾರ ಊರಂದೂರ, ಸೂಲಕ್ಕೊಂದು ಬಂಗಾರ ಬಳಿ ಜೋಡ. ಯಾತಕವ್ವ ಹುಬ್ಬಳ್ಳಿ ಧಾರವಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ, ನಮ್ಮ ಹಳ್ಳಿಯ ಊರ ನಮ್ಗ ಪಾಡ, ನಮ್ಮ ಹಳ್ಳಿಯ ಊರ ನಮ್ಗ ಪಾಡ. ಯಾತಕವ್ವ ಹುಬ್ಬಳ್ಳಿ ಧಾರವಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ. ಹುಡುಗೆತ್ತ ಹಕ್ಕಿಗೆ ಸಿಂಗಾರ, ತಿಂದರೇಣ ತಿರುಸುತ್ತಾವ ಪೂರ. ಹುಡುಗೆತ್ತ ಹಕ್ಕಿಗೆ ಸಿಂಗಾರ, ತಿಂದರೇಣ ತಿರುಸುತ್ತಾವ ಪೂರ. ಎತ್ತು ಅಲ್ಲಾವು ನಮ್ಮನಿ ದೇವ್ರ, ಎತ್ತು ಅಲ್ಲಾವು ನಮ್ಮನಿ ದೇವ್ರ, ಬಸವಣ್ಣಿರದಂತ ಮನಿ ಅದು ಕಾಡ. ನೋಡ್ರಿ, ಆನಂದ ಚಂದ್ರ ಹೇಳ್ತಾರೆ ಇಲ್ಲೇ, ಬಸವಣ್ಣಿರದಂತ ಮನಿ ಅದು ಕಾಡ ಅಂತ. ಈಗ ಎಲ್ಲಾರ ಮನೆಗೆ ಟ್ರ್ಯಾಕ್ಟರ್ ಬಂದ್ಬಿಟ್ಟವ್ರಿ. ಈಗ ಆ ಟ್ರ್ಯಾಕ್ಟರು, ಅದಕ್ಕೊಂದು ದೊಡ್ಡದೊಂದು ಸೌಂಡ್ ಬಾಕ್ಸ್, ಒಂದು ಸಣ್ಣ ಚಿಪ್ ಹಾಕಿದ್ರು ಶುರು. ಕೆಂಪು ಕೆಂಪು ಮಾರಿ ಮ್ಯಾಗ ಕರಿ ಕರಿ ಚಸುಮ, ಕೆಂಪು ಕೆಂಪು ಮಾರಿ ಮ್ಯಾಗ ಕರಿ ಕರಿ ಚಸುಮ, ಹಾಕ್ಯರಲ್ಲೋ ಇವಳು ಕರಿ ಚಸುಮ, ಕೆಂಪು ಕೆಂಪು ಮಾರಿ ಮ್ಯಾಗ ಕರಿ ಕರಿ ಚಸುಮ. ಓಹ್ ಓಹ್, ಇದು ಹೋಗೈತೆ. ಹಿಂಗೆ ಬರಬಾರ್ದು ಅಂತ ಹೇಳಿ ಆನಂದ ನೋಡ್ರಿ. ಈಗ ಮನಿ ಒಳಗೆ ಬಸವಣ್ಣ ಬೇಕಂದ್ರೆ ಬೇಕ ಬರ್ಲಿಕತ್ತಾವ್ರಿ. ಈಗ ಸಣ್ಣ ಎಲ್ಲಾರ ಮನ್ಯಾಗ ಒಂದು ಆಕಳ ತರ್ಲಿಕತ್ತಾರ, ನೋಡ್ಲಿಕತ್ತೀನಿ ಹುಬ್ಬಳ್ಳಿ ಧಾರವಾಡದೊಳಗೆ. ಅದಕ್ಕೆ ಹೇಳ್ತಾರ, ಏನ್ ಸರ? ಹಾ, ಬಸವಣ್ಣ ಇಲ್ಲ ಅಂದ್ರೆ ಮನಿನ ಇಲ್ಲ. ಬಸವಣ್ಣಿರದಂತ ಮನಿಯದು ಕಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ, ನಮ್ಮ ಹಳ್ಳಿಯ ಊರ ನಮ್ಗ ಪಾಡ, ನಮ್ಮ ಹಳ್ಳಿಯ ಊರ ನಮ್ಗ ಪಾಡ. ಯಾತಕವ್ವ ಹುಬ್ಬಳ್ಳಿ ಧಾರವಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ.